ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದ ಚುನಾವಣೆ ಹಿನ್ನೆಲೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಅನಂತಕುಮಾರ್ ಹೆಗಡೆಗೆ ಮಿಸ್ ಆದ ಹಿನ್ನೆಲೆ ರಾಜ್ಯ ಬಿಜೆಪಿ ನಾಯಕರಿಗೆ ಅನಂತಕುಮಾರ್ ಹೆಗಡೆ ಮನವೊಲಿಸಲು ಹೈಕಮಾಂಡ್ ನಾಯಕರು ಸೂಚಿಸಿದರು. ಹೈಕಮಾಂಡ್ ನಾಯಕರ ಆದೇಶದಂತೆ ಅನಂತಕುಮಾರ್ ಹೆಗಡೆ ನಿವಾಸಕ್ಕೆ ಹೋದ ನಾಯಕರಿಗೆ ಅನಂತಕುಮಾರ್ ಹೆಗಡೆ ಅವಮಾನ ಮಾಡಿದ್ದಾರೆ ಎನ್ನಲಾಗಿದೆ. Pratidhwaniಗೆ ರಾಜ್ಯ ಬಿಜೆಪಿ ನಾಯಕರ ಮೂಲದಿಂದಲೇ ಮಾಹಿತಿ ಲಭ್ಯವಾಗಿದ್ದು, ಬಿಜೆಪಿ ನಾಯಕರು ಈ ಬಗ್ಗೆ ಬೇಸರಗೊಂಡಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆಯೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಘೋಷಣೆಯಾಗಿದೆ. ಈ ಪಟ್ಟಿಯಲ್ಲಿ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಬದಲಿಗೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗ್ಡೆ ಕಾಗೇರಿಗೆ ಟಿಕೆಟ್ ಘೋಷಣೆಯಾಗಿದೆ. ಟಿಕೆಟ್ ಘೋಷಣೆ ಬೆನ್ನಲ್ಲೇ ಉತ್ತರ ಕನ್ನಡ ಬಿಜೆಪಿ ಉಸ್ತುವಾರಿ ಹರತಾಳು ಹಾಲಪ್ಪಗೆ ಕರೆ ಮಾಡಿದ್ದ ಬಿಜೆಪಿ ಹೈಕಮಾಂಡ್ ನಾಯಕರು ಅನಂತಕುಮಾರ್ ಹೆಗಡೆಯನ್ನ ಸಮಾಧಾನಪಡಿಸಲು ಸೂಚನೆ ನೀಡಿದರು. ಮೊದಲು ಅನಂತಕುಮಾರ್ ಹೆಗಡೆ ನಿವಾಸಕ್ಕೆ ತೆರಳಿ ಅವರನ್ನ ಪ್ರಚಾರದ ಕಾರ್ಯಕ್ಕೆ ಕರೆತನ್ನಿ ಎಂದು ಹೈಕಮಾಂಡ್ ನಾಯಕರು ಸೂಚಿಸಿದ್ರು. ಹೈಕಮಾಂಡ್ ನಾಯಕರ ಸೂಚನೆಯಂತೆ ಹರತಾಳು ಹಾಲಪ್ಪ ಅನಂತಕುಮಾರ್ ಹೆಗಡೆ ನಿವಾಸಕ್ಕೆ ತೆರಳಿ ಮನವೊಲಿಸಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಹಾಲಪ್ಪ ನಿವಾಸಕ್ಕೆ ಆಗಮಿಸ್ತಾ ಇದ್ದಂತೆ ಕುಳಿತುಕೊಳ್ಳಿ ಅಂತ ಅನಂತಕುಮಾರ್ ಹೆಗಡೆ ಸೂಚಿಸಿದ್ರು. ಬಳಿಕ ಅನಂತಕುಮಾರ್ ಹೆಗಡೆ ಜೊತೆಗಿನ ಹರತಾಳು ಹಾಲಪ್ಪ ಫೋಟೋವೊಂದನ್ನ ಕ್ಲಿಕ್ಕಿಸಲು ಮುಂದಾದಾಗ ತಕ್ಷಣವೇ ಅನಂತಕುಮಾರ್ ಹೆಗಡೆ ಸಿಟ್ಟಾಗಿದ್ದಾರೆ. ಮೊದಲು ಆಪ್ತ ಸಹಾಯಕನ ಕೈಯಲ್ಲಿದ್ದ ಮೊಬೈಲನ್ನ ಕಸಿದುಕೊಂಡು ಅನಂತಕುಮಾರ್ ಹೆಗಡೆ ತಮ್ಮ ಆಪ್ತ ಸಹಾಯಕನಿಗೆ ಆ ಮೊಬೈಲ್ ಕೊಟ್ಟು ಫೋಟೋ ಡಿಲೀಟ್ ಮಾಡುವಂತೆ ಸೂಚಿಸಿದ್ದಾರೆ. ಆನಂತರ ಬಳಿಕ ಬಂದಿದ್ದೇನು ಎಂದು ಖಾರವಾಗಿ ಪ್ರಶ್ನಿಸಿದ್ದಾರೆ. ನಿಮ್ಮನ್ನು ನೋಡಲು ಬಂದೆ ಎಂದು ಹಾಲಪ್ಪ ಮಾತಿಗೆ ನೋಡಿದ್ದು ಆಯ್ತಲ್ಲ ಹೊರಡಿ ಎಂದು ಅನಂತಕುಮಾರ್ ಹೆಗಡೆ ಅಲ್ಲಿಂದ ಕಳುಹಿಸಿದ್ದಾರಂತೆ. ಇನ್ನು ಇಂದು ಅನಂತಕುಮಾರ್ ಹೆಗಡೆ ನಿವಾಸಕ್ಕೆ ತೆರಳಿದ್ದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭೇಟಿ ಕೊಟ್ಟು ಅರ್ಧ ಗಂಟೆ ಕಾಲ ಕಾದು ಕುಳಿತರೂ ಬಾಗಿಲು ತೆರೆಯದೆ ಅನಂತಕುಮಾರ್ ಹೆಗಡೆ ಸತಾಯಿಸಿದ್ದಾರೆ. ಹೀಗೆ ಯಾರೇ ಮನೆಗೆ ಬಂದರೂ ಬಾಗಿಲು ತೆರೆಯದೆ ಅವಮಾನ ಮಾಡಿದ ಅನಂತಕುಮಾರ್ ಹೆಗಡೆ ಆ ಮೂಲಕ ತಮ್ಮ ಅಸಮಾಧಾನ ಬಿಸಿಯನ್ನ ಹೈಕಮಾಂಡ್ಗೆ ಮುಟ್ಟಿಸಿದ್ದಾರೆ.